ಇದರಲ್ಲಿ ಸಿದ್ದರಾಮಯ್ಯವ್ರು ಹೇಳಲಿಕ್ಕೆ ಬಯಸ್ತೀವಿ ರಾಜಕಾರಣ ಮಾಡ್ತಾ ಇರೋದು ನಿಮ್ಮ ಪಕ್ಷ ಇವತ್ತು ಎರಡು ನಿಮಿಷದಲ್ಲಿ ಬಗೆಹರಿಸ್ತಕ್ಕಂಥ ವಿಷಯ ಇಷ್ಟೊಂದು ದೊಡ್ಡ ಮಟ್ಟಿಗೆ ತೆಗೆದುಕೊಂಡು ಹೋಗಿರ್ತಕ್ಕಂಥದ್ದು ನಿಮ್ಮ ಪಕ್ಷದ ನಾಯಕರುಗಳು ಇದರಿಂದ ರಾಜಕೀಯ ಮಾಡಿ ರಾಜಕೀಯದಲ್ಲಿ ನಾವೇನೋ ಲಾಭ ಪಡಿಬೇಕಾಗಿಲ್ಲ ಅಮಾಯಕರ ಮೇಲೆ ನೆನೆ ದೌರ್ಜನ್ಯ ನಡೆಸಿ ಇವತ್ತು ಅವರನ್ನು ಐದು ನಿಮಿಷದಲ್ಲಿ ಕೂತು ನಿಮ್ಮ ಜಿಲ್ಲಾಧಿಕಾರಿ ಸರಿಪಡಿಸ್ಲಿಕ್ಕೆ ಅವಕಾಶಗಳೇನಿತ್ತು ಅದನ್ನು ಮಾಡಿದೆ ನನ್ನೇ ದಿನ ಐದು ಬಾರಿ ನಿಮ್ಮ ಜಿಲ್ಲಾಧಿಕಾರಿಗೆ ಸಿದ್ದರಾಮಯ್ಯವರೇ ನಾನೇ ಮಾತನಾಡಿದ್ದೇನೆ ನಿನ್ನೆ ಇಲ್ಲಿ ಬರಲಿಲ್ಲ ಇಲ್ಲಿ ನೆನ್ನೆ ಇದೊಂದು ವಿಷಯಗಳನ್ನು ಟಿವಿಗಳಲ್ಲಿ ಗಮನಿಸಿದ ನಂತರ ನಾನೆಲ್ಲ ನೆನ್ನೆ ದಿನ ನಿಮ್ಮ ಪೊಲೀಸ್ ಇಲಾಖೆ ನಿಮ್ಮ ಪೊಲೀಸ್ ಇಲಾಖೆ ನಿಮ್ಮ ಅಧಿಕಾರಿಗಳು ಪ್ರಚೋದನೆ ಕೊಟ್ಟಿರೋರು ಅವರು ನಿಮ್ಗೇನಾದರೂ ಅಲ್ಪ ಸ್ವಲ್ಪ ಆಳಿತ ಅನುಭವ ಇದೆ ಅಂತೀರಿ ಹದಿನಾಲ್ಕು ಬಜೆಟ್ ಕೊಟ್ಟವನು ಅಂತೀರಿ ಮುಖ್ಯಮಂತ್ರಿ ಒಂದು ಕುರುಬ ಸಮಾಜದವನು ಅಂತ ಹೇಳ್ತೀರಿ ನಿಮಗೇನಾದರೂ ಕನಿಷ್ಠ ಆಳ್ತ ಪ್ರಜ್ಞೆ ಇದ್ದರೆ ನೆನ್ನೆ ನಡೆದಿರ್ತಕ್ಕಂಥ ಈ ಒಂದು ಸರ್ಕಾರದ ತಪ್ಪುಗಳೇನಿದೆ ಅದನ್ನೇ ಸರಿಪಡಿಸ್ಕೊಳ್ಳದೆ ಮತ್ತೆ ಉದ್ದಡತನದಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತಕ್ಕಂಥ ನಿಮ್ಮ ನಡವಳಿಕೆ ಇದೆಯಲ್ಲ ಇದನ್ನ ಸರಿಪಡಿಸ್ಕೊಳ್ಳಿ ನೀವು ಲೋಕಸಭೆಯನ್ನು ಟಾರ್ಗೆಟ್ ಮಾಡಿದ್ದು ನಡೆಸಿದ್ರಲ್ಲ ಶೋಷಿತ ವರ್ಗಗಳ ಶೋಷಿತ ವರ್ಗಗಳ ಸಮಾವೇಶ ಲೋಕಸಭೆ ಲೋಕಸಭೆ ಟಾರ್ಗೆಟ್ ಇಟ್ಕೊಂಡು ನಿನ್ನೆ ದಿನ ಮಟನ್ ಟ್ಯಾಕ್ಸ್ ಮಾಡಿದ್ರಲ್ಲ ಶೋಷಿತ ವರ್ಗಗಳ ಸಮ್ಮೇಳನ ಅದು ರಾಜಕೀಯ ಮಾಡ್ತಾ ಇರೋದು ನಾವೆಲ್ಲ ಎಷ್ಟು ವರ್ಷ ನೀವಾಗಿದ್ರೆ ಮುಖ್ಯಮಂತ್ರಿ ಐದು ವರ್ಷ ಒಂದು ಫುಲ್ ಟರ್ಮು ಈಗಾಗಲೇ ಒಂದು ವರ್ಷ ಹಿಂದೆ ಡೆಪ್ಯ್ಟಿ ಸಿ ಎಮ್ ಎಷ್ಟು ವರ್ಷ ಇದ್ರೆ ಎಷ್ಟು ವರ್ಷ ವಿರೋಧ ಪಕ್ಷದ ನಾಯಕರು ನಿಮ್ಮನ್ನು ಯಾರು ಇಟ್ಕೊಂಡಿದ್ರು ಶೋಷಿತ ವರ್ಗಗಳ ರಕ್ಷಣೆ ಕೊಟ್ಟು ಅವರ ಬದುಕನ್ನು ಸರಿಪಡಿಸಲಿಕ್ಕೆ ಮಾಡಬೇಡ ಅಂತ ಹೇಳಿದವರು ಯಾರು ಹದಿನಾಲ್ಕು ಬಜೆಟ್ ಕೊಟ್ಟೆ ಅಂತ ನೆನ್ನೆ ಭಾಷಣ ಮಾಡಿದ್ರಿ ಹದಿನಾಲ್ಕು ಬಜೆಟಿಂದ ಶೋಷಿತ ವರ್ಗ ಕೊಟ್ಟಂಥದ್ದು ಏನು ಚರ್ಚೆ ಮಾಡ್ಲಿಕ್ಕೆ ಭಾಳ ಇದೆ ವಿಷಯ ಆದರೆ ರಾಜಕಾರಣ ಮಾಡ್ತಿರೋದು ನೀವು ಇವತ್ತು ಈ ರೀತಿಯ ಘಟನೆಗೆ ಪ್ರಚೋದನೆ ಮಾಡಿರೋ ನಿಮ್ಮ ಅಧಿಕಾರಿಗಳು ನಿಮ್ಮ ಪಕ್ಷ ಲಾಟಿ ಚಾರ್ಜ್ ಮಾಡುವಂಥ ಪರಿಸ್ಥಿತಿ ಮಂಡ್ಯದಲ್ಲಿ ನಿರ್ಮಾಣ ಆಗಿದೆ ಯಾರು ಇವತ್ತು ನನ್ನ ದಿನ ಒಂದು ಲಾಠಿ ಚಾರ್ಜ್ ಆಯ್ತು ಇವತ್ತು ಇನ್ನೊಂದು ಲಾಠಿ ಚಾರ್ಜ್ ಮಾಡಿ ಕೆಲವರು ಕಣ್ಣು ಗುಡ್ಡೇ ಹೋಗಿದೆ ಆ ಕಣ್ಣು ನುಡಿದ್ರೆ ಅದೇ ಹೆಚ್ಚು ಕೈ ಕಾಲು ಮುರಿದಿಲ್ಲ ಇಂಥ ಅವಶ್ಯಕತೆ ಇತ್ತು ಫ್ಲೆಕ್ಸ್ಬಿಡ ಈಗ ನಾನು ಅದನ್ನೇ ಕೇಳೋದು ನಿಮ್ಮ ಕೋರ್ಟ್ನ ಆದೇಶದ ಮೇಲೆ ಕೋರ್ಟ್ನ ಆದೇಶದ ಮೇಲೆ ಫ್ಲೆಕ್ಸ್ಗಳನ್ನು ಹಾಕೋಕ್ಕೆ ಅನುಮತಿ ಬೇಕು ಅಲ್ವೇ ಈಗ ಧ್ವಜಸ್ತಂಭದಲ್ಲಿ ಇನ್ನೊಂದು ಧ್ವಜಸ್ ಇದನ್ನ ಹಾಕಿದ್ದಾರೆ ಅಂತೇಳಿ ಡಾಟ್ ಹಾಕಿದಾರೆ ಅಂತೇಳಿ ತೆಗೆದ್ರೆ ಇವತ್ತು ರಸ್ತೆ ಒಳಗೆ ಹಾಕೊಂಡಿದಿರಲ್ಲ ಇಲ್ಲಿ ಆ ನಾಯ್ಕರು ಒಳ್ದ ಫೋಟೋಗಳು ಅವನ ಪರ್ಮಿಷನ್ ಕೊಟ್ಟಿದ್ದಾನೆ ಯಾರು ಪರ್ಮಿಷನ್ ಕೊಟ್ಟಿದ್ದಾನೆ ಕೇಳಿ ಕಳಿಸ್ತೀನಿ ಇವತ್ತು ಆಯಿತು ಅಲ್ಲಿ ಇರ್ತಕ್ಕಂಥ ಯಾರೋ ಗುಂಟು ನೋಡಿ ಯಾರೋ ತೆಗಿಯೋಕೆ ಹೋಗಿರ್ಬೇಕು ಅಲ್ಲಿ ರಾಜಗಾರ್ದ ಮಾಡಬೇಕು ಅನುಮತಿ ಯಾರು ಕೊಟ್ಟಿದ್ರು ಇವರಿಗೆಲ್ಲ ಕೋಚ್ನ ಎಲ್ಲ ಪೂರ್ವರೊಳಗೆಲ್ಲ ಹಾಕ್ಕೊಂಡ್ತಿದ್ರು ಅದಕ್ಕೆ ಇದಕ್ಕೆ ಪರ್ಮಿಷನಿಗೆ ಜನ ಪೊಲೀಸರು ಇದು ಈ ಸರ್ಕಾರದ ಹಣ ಬರ ಈ ಸರ್ಕಾರದ ಹಣ ಬರ ಮಂಡ್ಯದಲ್ಲಿ ಆ ನಾಯಕರ ಫೋಟೋ ಹಾಕೊಂಡವ್ರಲ್ಲ ಕಾಂಗ್ರೆಸ್ ತರದು ಆ ಫೋಟೋ ರಕ್ಷಣೆ ಕೊಡೋಕ್ಕೆ ವ್ಯಾನ್ಗಳ ತಂದು ನಿಲ್ಲಿಸ್ಕೊಂಡು ರಕ್ಷಣೆ ಕೂಡ ಮಟ್ಟಿಗೆ ನೀವು ಬಂದಿದ್ದೀರಿ ಆ ಫ್ಲೆಕ್ಸ್ಗಳಿಗೆ ಮುಂದಕ್ಕೆ ಫ್ಲೆಕ್ಸ್ ರಕ್ಷಣೆ ಓಡಾಡಕ್ಕಾಗದೇ ಇರೋ ಓಡಾಡೋಕೆ ಆಗದೆ ಇರೋ ಪರಿಸ್ಥಿತಿ ಬರ್ತೀರಿ ಕಾಂಗ್ರೆಸ್ ನಾವು ಯಾಕೆ ರಾಜಕಾರಣ ಮಾಡಿದ್ದೀವ ನಿನ್ನೆ ಅವರು ಪ್ರಾರಂಭ ಮಾಡಿರೋದು ಮಂಡ್ಯದಲ್ಲೂ ಈ ರೀತಿಯ ಒಂದು ಪ್ರೇರೇಪಣೆ ಕೊಟ್ಟು ಅಮಾಯಕ ರೈತರುಗಳು ಹಣ ಸಂಗ್ರಹ ಮಾಡಿ ಏನು ದೊಡ್ಡ ನ್ಯಾಷನಲ್ ಇವೇನೋ ಒಂದು ಗ್ರಾ ಒಂದು ಗ್ರಾಮದಲ್ಲಿ ಐದಾರು ಸಾವಿರ ಜನ ವಾಸ ಇರ್ಬೋದು ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಅದು ಅದೇ ಜಾಗದಲ್ಲಿ ಇನ್ನೊಂದು ಹೇಳ್ತೀನಿ ಕೇಳಿ ಮೂವತ್ತೈದು ವರ್ಷಗಳ ಹಿಂದೆ ಇದೇ ಸಿದ್ಧರಾಮಯ್ಯನವರು ಹೋಗಿ ಆ ಧ್ವಜಸ್ತಂಭಕ್ಕೆ ಉದ್ಘಾಟನೆ ಮಾಡಿ ಬಂದಿದ್ದರು ಇದೇ ಸಿದ್ದರಾಮಯ್ಯವರು ಅದೇ ಊರಿಗೆ ಹೋಗಿ ಈ ಮೂವತ್ತೈದು ವರ್ಷಗಳ ಹಿಂದೆ ಧ್ವಜ ಧ್ವಜಸ್ಥಾಪನೆ ಮಾಡಿ ಬಂದರು ಅದೇ ಧ್ವಜ ಧ್ವಜಸ್ತಂಭನೆಯನ್ನು ಇವತ್ತು ಪ ಇದು ನವೀಕರಣ ಮಾಡಿರೋದು ಅರ್ಥ ಮಾಡ್ಕೊಳ್ಳಿ ನೀವೇ ಒತ್ತು ಮಾಡಿದ್ರಿ ಮಾಡಿದಿರಿ ಆ ಊರಿನ ರೈತ ಬಾಂಧವರು ಆ ಊರಿನ ನಾಗರಿಕರು ಅವರು ಏನು ಒಂದು ಭಾವನೆ ಇಟ್ಕೊಂಡಿದ್ದಾರೆ ಆ ಭಾವನೆಯ ಆಧಾರದ ಮೇಲೆ ಊರಿನಲ್ಲಿ ತೀರ್ಮಾನ ತೆಗೆದುಕೊಂಡಂಥದ್ದೇನಿದೆ ಅದನ್ನು ಇವತ್ತು ನೀವು ಯಾವುದೋ ಬೇರೆ ಬೇರೆ ಕ್ಷುಲ್ಲಕ ಕಾರಣಗಳಿಗೆ ಈ ವಾತಾವರಣ ಏನು ನಿರ್ಮಾಣ ಮಾಡಿ ಅಂತ ನಾವೇಟ್ ಹಿಂದುತ್ವಾರ್ಗೆಟ್ ಇಲ್ಲಿ ನಾನು ಟಾರ್ಗೆಟ್ ಹಿಂದುತ್ವ ಟಾರ್ಗೆಟ್ ರಾಮನ ಪ್ರಶ್ನೆ ಬೇರೆ ಬೇರೆ ವಿಷಯ ಅದು ಅದು ಬೇರೆ ಕಡೆ ಮಾತಾಡೋಣ ಕೆರಗೋಡಿನ ವಿಷಯ ಏನಿದೆ ಸಂಪೂರ್ಣ ರಾಜಕೀಯ ಅಂದ್ರೆ ಈಗ ಕೇಸರಿನ ಆಕೃತಿ ಎಂದು ಅವರು ಅಂತ ಕಾಣ್ತದೆ ರಾಮನ ಬಗ್ಗೆ ಅವ್ರಿಗೆ ಈಗಾಗಲೇ ನೋಡ್ತಾ ಇದೆ ರಾಜಕಾರಣ ಯಾರು ಮಾಡ್ತಾ ಇದ್ದಾರೆ ಇವತ್ತು ನರೇಂದ್ರ ಮೋದಿಯವರು ತಪ್ಪು ತಿಳ್ಕೊಬೇಡಿ ಇನ್ನೂ ಮಾತಾಡಿಲ್ಲ ವಿಧಾನಸಭೆಯಲ್ಲಿ ಮಾತಾಡ್ತೀನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಯಾವ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ ರಾಮನ ವಿಗ್ರಹ ಅದಕ್ಕೆ ಕಾಂಗ್ರೆಸ್ನವರು ರಾಜಕೀಯ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿದ್ರಲ್ವೇ ನರೇಂದ್ರ ಮೋದಿ ಅವರು ಅವರ ರಾಜಕೀಯದ ಲೋಕಸಭೆ ಚುನಾವಣೆಗೋಸ್ಕರ ಮಾಡಿದ್ರು ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ನಿಮ್ಮ ಸರ್ಕಾರ ಕಳೆದ ಹತ್ತು ತಿಂಗಳಿಂದ ಐದು ಗ್ಯಾರಂಟಿ ಅಂತ ಹೇಳಿ ಪ್ರತಿದಿನ ಜಾಹೀರಾತು ನರೇಂದ್ರ ಮೋದಿ ಅವರಾದ್ರೂ ಉದ್ಘಾಟನೆ ಮಾಡಿರ್ತಕ್ಕಂಥ ರಾಮ ಮಂದಿರ ಈ ದೇಶದ ರಾಮನ ಬಗ್ಗೆ ನಂಬಿಕೆ ಇರತಕ್ಕಂಥ ಹಲವಾರು ಜನ ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ರಾಮ ಮಂದಿರ ಅದು ಕೇಂದ್ರ ಸರ್ಕಾರ ದುಡ್ಡಲ್ಲ ರಾಜ್ಯ ಸರ್ಕಾರ ದುಡ್ಡಲ್ಲ ಸಾರ್ವಜನಿಕರು ದೇಣಿಗೆ ಕೊಟ್ಟು ಕಟ್ಟಿರ್ತಕ್ಕಂಥ ಮಂದಿರ ನಿಮ್ಮ ಐದು ಗ್ಯಾರಂಟಿ ಯಾವುದು ಪ್ರತಿದಿನ ಕೋಟಿ ರೂಪಾಯಿ ಜಾಹೀರಾತಿ ಕೊಡ್ತೀರಿ ಪ್ರತಿದಿನ ನಿಮ್ಮ ಇದು ನಿಮ್ಮ ಗ್ಯಾರಂಟಿ ರಾಹುಲ್ ಗಾಂಧಿ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ ಪ್ರಿಯಾಂಕಾ ಗಾಂಧಿ ಕಾರ್ಕ ಗಾಂಧಿ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತೀರಿ ಸೋನಿಯಾ ಗಾಂಧಿ ಕಾರ್ಯಕ್ರಮ ಗ್ಯಾರಂಟಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ಯಾರು ದುಡ್ಡಲ್ಲಿ ನಿಮ್ಮ ಪಾಪ ಪಾರ್ಟಿ ಆಫೀಸ್ ದುಡ್ಡು ಅದು ಕಾಂಗ್ರೆಸ್ ದುಡ್ಡು ಅದು ಆ ದುಡ್ಡು ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆ ರೂಪದಲ್ಲಿ ಕಟ್ತಾ ಇರ್ತಕ್ಕಂಥ ಹಣ ಅದು ಆ ದುಡ್ಡಲ್ಲಿ ಗ್ಯಾರಂಟಿ ಕೊಡ್ತಾ ಇರೋದು ನಿಮ್ಮ ಕಾರ್ಯಕ್ರಮ ರಾಜ್ಯ ಜನತೆ ದುಡ್ಡು ಅದು ಕೆರೆಯವರು ಕಟ್ಟಿರ್ತಕ್ಕಂಥ ಸರ್ಕಾರ ದುಡ್ಡು ಅದಕ್ಕೆ ನಮ್ಮ ನಾಯಕರು ಕರ್ಕೊಂಡ್ಬಂದಿಲ್ಲಿ ಕಾರ್ಯಕ್ರಮ ಮಾಡಿ ಡಂಕುರ ಹೊಡಿತಿದ್ದೀರಲ್ಲ ಅದು ರಾಜಕೀಯ ಪ್ರೇರಿತನು ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಪ್ರೇರಿತನ ಕೇಳಿಕ್ಕೆ ಬಯಸ್ತೀನಿ ಭಾಗವಧ್ವಜವನ್ನು ಆರಿಸಲಿಕ್ಕೆ ನಮ್ದು ಯಾವುದು ವಿರೋಧ ಇಲ್ಲ ಆದರೆ ಅಲ್ಲಿ ಭಾಗವಧ್ವಜವನ್ನು ಆರಿಸಲು ಒಂದು ನಿಮಿಷ ಭಾರಧ್ವಜವನ್ನು ಹಾಕಬೇಕು ಅಂತಲೇ ಆ ಹಳ್ಳಿಯ ರೈತರು ಹಣ ಸಂಗ್ರಹ ಮಾಡಿ ಕಟ್ಟಿದ್ದಾರೆ ಆ ಹಳ್ಳಿಯ ರೈತರು ಹಳ್ಳಿಯ ಯುವಕರು ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಅವರೇ ನಮ್ಮ ದೇಶದ ಧ್ವಜವನ್ನು ತ್ರಿವರ್ಣ ಧ್ವಜವನ್ನು ಆರಿಸಿದ್ದಾರೆ ನಮ್ಮ ರೈತರೇ ಆ ಊರಿನವರು ಆರ್ಕ ಆರಿಸಿದ್ದಾರೆ ಅದಷ್ಟೇ ಅಲ್ಲ ಸಂಜೆ ಅದನ್ನು ಇಳಿಸಿದ್ದಾರೆ ಅವ್ರು ಮಾಡ್ರೆ ತಪ್ಪು ಮಾಡಿದ್ದಾರೆ ಅದಕ್ಕೂ ಗೌರವ ಕೊಟ್ಟಿದ್ದಾರೆ ಊರಿನ ಜನ ಅಗೌರವ ಕೆಲಸ ನೀವು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ